ಮಂಡ್ಯ ತಾಲೂಕಿನ ಬಸರಾಳು ಹೋಬಳಿಯ ಹಲ್ಲೆಗೆರೆ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಅಧ್ಯಕ್ಷರ ಚುನಾವಣೆಯಲ್ಲಿ ಹನ್ನೆರಡು ಮತಗಳನ್ನು ಪಡೆದು ಕಾಂಗ್ರೆಸ್ ಪಕ್ಷದ ಎ ಪಿ ಸುಮಾ ಲೋಕೇಶ್ ರವರು ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪಿ ಎಲ್ ಡಿ ಬ್ಯಾಂಕ್ ಮಾಜಿ ಉಪಾಧ್ಯಕ್ಷರಾದ ದ್ಯಾಪಸಂದ್ರ ಉಮೇಶ್ ರವರು, ಗೆಲುವಿಗೆ ಸಹಕರಿಸಿದ ಪಂಚಾಯಿತಿ ಸದಸ್ಯರು ಹಾಗೂ ಕಾರ್ಯಕರ್ತರಿಗೆ ಕೃತಜ್ಞತೆ ಸಲ್ಲಿಸಿ ಗೆಲುವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗಣಿಗರವರಿಗೆ ಅರ್ಪಿಸಿದರು.
ಮತ್ತೆ ಗ್ರಾಮ ಪಂಚಾಯತ್ ಸದಸ್ಯರು ಜೋರಾಗಿ ಹೇಳಿ ಸ್ವಲ್ಪ. ಈ ಫಸ್ಟಿಂದ ಇರೋದು.
ಅಧ್ಯಕ್ಷರ ಚುನಾವಣೆ ನಡೆದಿದೆ. ಇವತ್ತು ನಮ್ಮ ಹಲ್ಲೆಗೆರೆ ಗ್ರಾಮ ಪಂಚಾಯತಿಲಿ ಅಭೂತ ಪೂರ್ವ ಗೆಲುವು ಸಾಧಿಸಿವೆ ನಾವು ಕಾಂಗ್ರೆಸ್ ಪಾರ್ಟಿಯವರು. ಈ ಗೆಲುವನ್ನ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸಾಯಕರ ಶಾಸಕರಾದಂಥ ರವಿಕುಮಾರ್ ಸರ್ಗೆ ಅರ್ಪಿಸ್ತೀನಿ. ಯಾಕೆಂದ್ರೆ ಅವರು ಇವತ್ತು ಪಕ್ಷಾತೀತವಾಗಿ ಹನ್ನೆರಡು ಓಟ್ ಬಿದ್ದೇವೆ ನಮಗೆ. ಯಾಕೆಂದ್ರೆ ಈ ಗ್ರಾಮಕ್ಕೆ ಐವತ್ತು ಕೋಟಿ ಅನುದಾನ ಹಾಕವ್ರೆ ಈ ಪಂಚಾಯತಿಗೆ. ನಮ್ಮ ಸುಮಾರು ಹತ್ತಾರು ವರ್ಷದಿಂದ ಚೌಟ್ರಿಯಲ್ಲಿ ಕಾಣ್ಬೋದು, ಅದು ಅದು ಬಹಳ ಶಿಥಿಲ ರೀತಿಲಿ ಇತ್ತು. ಅದಕ್ಕೆ ಇಪ್ಪತ್ತೈದು ಲಕ್ಷ ಹಾಕವ್ರೆ. ಈ ಅಭಿವೃದ್ಧಿಯ ನೋಡಿ ನಮ್ಮ ಪಕ್ಷಾತೀತವಾಗಿ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯ ಸುಮಾ ಅವರನ್ನ ಗೆಲ್ಸವ್ರೆ. ಗೆಲ್ಸಿದ ಮುಂದಾಳತ್ವ ವಹಿಸಿದಂತ ನಮ್ಮ ಕೃಷ್ಣಪ್ಪನವರು ಹಾಗೆಲ್ಲ ಸಾಮೂಹಿಕವಾಗಿ ಎಲ್ಲ ಆ, ನಾಯಕ ಕಾರ್ಯಕರ್ತರಿಗೆ ನಾನು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಚುನಾವಣೆಯಲ್ಲಿ ನಮಗೆ ನಾವು ಈ ಗೆಲುವನ್ನು ನಾವು ನಿರೀಕ್ಷೆ ಇಟ್ಟಿದ್ದ, ಬಟ್ ಆದರೆ ನಾವು ಇಷ್ಟು ಮತ ಬರ್ತದೆ ಅಂತ ನಾವು ಆ ನಿರೀಕ್ಷೆನ ಇಟ್ಟಿರಲಿಲ್ಲ. ನಾವು ನಮ್ಮದು ಕೇವಲ ಹತ್ತು ಜನ ನಾವು ಸದಸ್ಯರಿದ್ದ, ಈಗ ನಮಗೆ ಹನ್ನೆರಡು ಜನ ಪಕ್ಷಾತೀತವಾಗಿ ಅವರ ಮತ ಕೊಟ್ಟಿದ್ದಾರೆ. ಅವರಿಗೆ ನಾನು ಪ್ರಪ್ರಥಮವಾಗಿ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ. ಮತ್ತು ಹಾಗೆ ನಮ್ಮ ಪಕ್ಷದ ಎಲ್ಲ ಆ, ಗ್ರಾಮ ಪಂಚಾಯಿತಿ ಸದಸ್ಯರು, ಮುಖಂಡರುಗಳು ಮತ್ತು ಎಲ್ಲ ಸ್ನೇಹಿತರು ಹಾಗೂ ನಮಗೆ ಇಲ್ಲಿ ಎಲ್ಲ ರೀತಿ ಸಹಕಾರ ಮಾಡ್ತಾ ಇರುವಂಥ ನಮ್ಮ ಜನಪ್ರಿಯ ಶಾಸಕರಾದಂಥ ರವಿಕುಮಾರ್ ಅವರು ಎಲ್ಲ ನಮ್ಮ ಈ ಕ್ಷೇತ್ರದ ಯಾವುದು ಹಲ್ಲೆಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಮತ್ತು ಹಲ್ಲೆಗೆರೆ ಗ್ರಾಮಕ್ಕೆ ಹೆಚ್ಚು ಅನುದಾನವನ್ನು ಕೊಡುವುದರ ಮುಖಾಂತರ ಅವರು ಜನಪ್ರಿಯ ಆ, ಗೊಂಡಿದ್ದಾರೆ. ಅವರಿಗೆ ಈ ಈ ಗೆಲುವು ಅವರಿಗೆ ಮೊದಲ ಮೊದಲನೇದಾಗಿ ಅರ್ಪಿತವಾಗಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಶನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.